ವಿರಾಜಪೇಟೆ ನಗರದಲ್ಲಿ ದಿನದಿಂದ ದಿನಕ್ಕೆ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ರಸ್ತೆ ಮಾತ್ರ ಪುರಾತನ ಕಾಲದಿಂದಲೂ ಅಗಲೀಕರಣಗೊಂಡಿಲ್ಲ. ಪುರಸಭೆ ವ್ಯಾಪ್ತಿಯಲ್ಲಿ ಜನಸಂಖ್ಯೆಯು ಹೆಚ್ಚಾಗಿದ್ದು, ನಗರ ವ್ಯಾಪ್ತಿಯ ಸುಂಕದಕಟ್ಟೆಯಿಂದ ಮೀನುಪೇಟೆಯವರೆಗೂ ರಸ್ತೆ ಅಭಿವೃದ್ಧಿ ಕಾರ್ಯವನ್ನು ಕೈಗೊಳ್ಳುವಂತೆ ಒತ್ತಾಯಿಸಿ ನಾಗರಿಕ ಸಮಿತಿ ಮುಖಂಡರು ಹಾಗೂ ಸದಸ್ಯರು ಪುರಸಭೆ ಮುಖ್ಯಾಧಿಕಾರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಈ ಸಂದರ್ಭ ನಾಗರಿಕ ಸಮಿತಿ ಮುಖಂಡರಾದ ಡಾಕ್ಟರ್ ಈರಾ ದುರ್ಗಾ ಪ್ರಸಾದ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ವಿರಾಜಪೇಟೆಯ ಮುಖ್ಯ ರಸ್ತೆಯಲ್ಲಿ ವಾಹನ ದಟ್ಟಣೆ ಅತಿಯಾಗಿದ್ದು, ಕೆಲವು ಅಂಗಡಿ ಮಾಲೀಕರು ತಮ್ಮ ವಾಹನಗಳನ್ನು ಬೆಳಗ್ಗೆ 8 ಗಂಟೆಗೆ ರಸ್ತೆಯಲ್ಲಿ ನಿಲ್ಲಿಸಿದರೆ ರಾತ್ರಿ 10 ಗಂಟೆಯವರೆಗೂ ಅಲ್ಲೇ ನಿಂತಿರುತ್ತವೆ. ಇನ್ನು ಬ್ಯಾಂಕ್ ಕಚೇರಿಗಳಿಗಾಗಿ ಗ್ರಾಮೀಣ ಪ್ರದೇಶದಿಂದ ಬರುವವರಿಗೆ ತಮ್ಮ ವಾಹನಗಳನ್ನು ನಿಲ್ಲಿಸಲು ಜಾಗವಿರುವುದಿಲ್ಲ. ಇನ್ನು ಕೆಲವು ರಸ್ತೆ ಬದಿ ವಾಹನಗಳನ್ನು ನಿಲ್ಲಿಸಿ ದೂರದ ಊರಿಗೆ ಹೋಗುವವರು ಬರುವವರು ರಾತ್ರಿ ಅವರಿಂದ ಪುರಸಭೆ ಅಂತವರಿಂದ ಸುಂಕ ವಸೂಲಿ ಮಾಡುವುದು ಸೂಕ್ತ ಕ್ರಮ ಕೈಗೊಳ್ಳುವಂತಾಗಬೇಕು. ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯನ್ನು ಸುಂದರಗೊಳಿಸುವ ಕಾಮಗಾರಿ ಹೆಸರಿನಲ್ಲಿ ಕೆರೆಗೆ 1 ಕೋಟಿ 31 ಲಕ್ಷ ಹಾಗೂ ಗೌರಿಕೆರೆ ಸೌಂದರ್ಯಗೊಳಿಸಲು 1 ಕೋಟಿ 32 ಲಕ್ಷ ಖರ್ಚು ಮಾಡಲಾಗಿದೆ. ಮುಖ್ಯ ರಸ್ತೆ ಬದಿಯಲ್ಲಿ ಪಾದಚಾರಿಗಳಿಗೆ ನಡೆಯಲು ದಾರಿಯಿಲ್ಲ. ಆದರೆ ಕೆರೆಗಳ ಅಭಿವೃದ್ಧಿಗೆ ಇಷ್ಟು ಅನುದಾನ ಅವಶ್ಯಕವಿತ್ತ ಎಂಬ ಪ್ರಶ್ನೆ ಹಾಗೂ ಜೈನರ ಬೀದಿಯಲ್ಲಿ ಉದ್ಯಾನವನಕ್ಕೆಂದು ಹಾಗೂ ಒಟ್ಟು 3 ಉದ್ಯಾನವನಗಳಿಗಾಗಿ 5 ಕೋಟಿ 79 ಲಕ್ಷ ಎಂದು ತೋರಿಸಲಾಗಿದೆ. ಇಲ್ಲಿ ಪಟ್ಟಣದ ರಸ್ತೆಗಳು ಸರಿಯಾಗಿ ಇಲ್ಲ, ರಸ್ತೆಗೆ ಚರಂಡಿಗಳಿಲ್ಲ. ರಾಜ ಕಾಲುವೆ ಎಂದು ಕರೆಯಲ್ಪಡುವ ತೋಡಿನ ದಂಡೆಗಳು ಅತಿಕ್ರಮಣಗೊಂಡಿರುವುದನ್ನು ತೆರವುಗೊಳಿಸಬೇಕು. ರಾಜಕಾಲುವೆಯಲ್ಲಿ ಶೌಚಾಲಯದ ನೀರು ಬಿಡುವುದರಿಂದ ಕೊಳಚೆ ನೀರು ಹರಿದು ಕಾವೇರಿ ನದಿ ಸೇರುತ್ತದೆ. ಈ ಬಗ್ಗೆ ಪುರಸಭೆ ಕ್ರಮ ಕೈಗೊಳ್ಳುವಂತೆ ಡಾಕ್ಟರ್ ದುರ್ಗಾಪ್ರಸಾದ್ ಆಗ್ರಹಿಸಿದ್ದಾರೆ. ಪುರಸಭೆ ವ್ಯಾಪ್ತಿಯಲ್ಲಿರುವ ತೆರೆದ ಬಾವಿಗಳನ್ನು ಸ್ವಚ್ಛಪಡಿಸಿ ನೀರಿನ ಅಭಾವದ ಸಂದರ್ಭ ಉಪಯೋಗಿಸಲು ಮತ್ತು ದುರಸ್ತಿಯಲ್ಲಿರುವ ಬೋರ್ವೆಲ್ಗಳನ್ನು ಸರಿಪಡಿಸಿ ಅಲ್ಲಿನ ನಿವಾಸಿಗಳಿಗೆ ಅನುಕೂಲವಾಗುವಂತೆ ಮಾಡಬೇಕೆಂದು ಅವರು ಮನವಿ ಮಾಡಿದ್ದಾರೆ.
ವಿರಾಜಪೇಟೆಯ ಕೆಲವು ಸಮಸ್ಯೆಗಳನ್ನು ಮತ್ತು ಅವುಗಳಿಗೆ ನಾಗರಿಕ ಸಮಿತಿ ಸೂಚಿಸುವಂತಹ ಪರಿಹಾರದ ಮಾರ್ಗಗಳನ್ನು ವಿವರಣೆಯನ್ನು ಅವರಿಗೆ ಒಂದು ಮನವಿಯ ಮೂಲಕ ನಾವು ಕೊಟ್ಟಿದ್ದೇವೆ. ಸೊ ಆ ಕೊಟ್ಟದ್ದ ಅದರ ವಿವರಣೆಯನ್ನು ನಿಮ್ಮ ಮೂಲಕ ವಿರಾಜಪೇಟೆಯ ಜನರಿಗೆ ತಿಳಿಸಲಿಕ್ಕೆ ನಾವು ಇಚ್ಛೆಪಡ್ತೇವೆ. ಇದರಲ್ಲಿ ಈ ಒಂದನೇದಾಗಿ ವಿರಾಜಪೇಟೆಯಲ್ಲಿ ಮೀನುಪೇಟೆಯಲ್ಲಿರುವಂಥ ಟವರ್, ಅಲ್ಲಿ ಟವರ್ ಇರುವಂತಹದ್ದು ವಿರಾಜಪೇಟೆಯ ಪುರಸಭೆಯ ಕಾರ್ಯವೈಖರಿಗೆ ಒಂದು ಸಾಕ್ಷಿಯಾಗಿದೆ. ವಿರಾಜಪೇಟೆ ಪುರಸಭೆಯೇ ಅದಕ್ಕೆ ಸಂಬಂಧಿಸಿದವರಿಗೆ ಒಂದು ನೋಟಿಸ್ ಕೊಡ್ತದೆ, ಅದನ್ನು ಅನಧಿಕೃತವಾಗಿ ಕಟ್ಟಿದ್ದೀರಿ, ಇದರ ಬಗ್ಗೆ ಸಾರ್ವಜನಿಕರಿಂದ ಪುಕಾರುಗಳಿವೆ, ಆದ್ದರಿಂದ ಅದನ್ನು ತೆಗಿಬೇಕು ಅಂತ ಹೇಳಿ ನೋಟಿಸ್ ಕೊಡ್ತೀವಿ.
ಸಂಬಂಧಪಟ್ಟವರು ಅದರ ಬಗ್ಗೆ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತಾರೆ. ಅದರ ವಿರುದ್ಧ ವಿರಾಜಪೇಟೆ ಪಟ್ಟಣ ಪಂಚಾಯತಿನ ಅದು ಪುರಸಭೆಯ ನೋಟಿಸಿನ ವಿರುದ್ಧ ಉಚ್ಚ ನ್ಯಾಯಾಲಯ ಅದಕ್ಕೆ ಸಂಬಂಧಪಟ್ಟು ನೀವು ನಿಮಗಿರುವ ಕೋರ್ಟ್ ಅಂದರೆ ಮಡಿಕೇರಿಯಲ್ಲಿ ಜಿಲ್ಲಾಧಿಕಾರಿಯವರ ಕೋರ್ಟ್ನೆದುರಿನಲ್ಲಿ ಮಂಡಿಸಿ ಅಂತ ಹೇಳ್ತಾರೆ. ಜಿಲ್ಲಾಧಿಕಾರಿಯವರು ಜಿಲ್ಲಾ ದಂಡಾಧಿಕಾರಿಯಾಗಿ ನ್ಯಾಯಾಧೀಶರಾಗಿ ಆ ಕೋರ್ಟಿನ ಎದುರಿನಲ್ಲಿ ಅವರು ತಮ್ಮ ವಾದವನ್ನು ಮಂಡಿಸ್ತಾರೆ. ಆದರೆ ಮಡಿಕೇರಿಯ ನ್ಯಾಯಾಲಯ ವಿರಾಜಪೇಟೆ ಪಟ್ಟಣ, ಆವತ್ತಿನ ಪಟ್ಟಣ ಪಂಚಾಯತ್, ಇವತ್ತು ಪುರಸಭೆ, ಅದು ಕೊಟ್ಟ ನೋಟಿಸ್ ಕೊಟ್ಟದ್ದು ಅತ್ಯಂತ ಸರಿ ಅಂತ ಹೇಳಿಬಿಟ್ಟು ಅವರು ತೀರ್ಮಾನ ಕೊಡ್ತಾರೆ. ಸೊ ಕೋರ್ಟ್ ಈ ರೀತಿ ತೀರ್ಮಾನ ಕೊಟ್ಟ ನಂತರ ಅದನ್ನು ಅನುಷ್ಠಾನಕ್ಕೆ ತರುವುದು, ತಾನು ಕೊಟ್ಟ ನೋಟಿಸನ್ನೇ ಅನುಷ್ಠಾನಕ್ಕೆ ತರುವುದು ವಿರಾಜಪೇಟೆ ಇವತ್ತಿನ ಪುರಸಭೆಯ ಜವಾಬ್ದಾರಿ. ಆದರೆ ಪುರಸಭೆ ತಾನು ಕೊಟ್ಟ ನೋಟಿಸನ್ನೇ ಇವತ್ತಿನವರೆಗೂ ಅನುಷ್ಠಾನಕ್ಕೆ ತಂದಿಲ್ಲ. ಇದು ಹೇಗೆ ಹಣ ಮತ್ತು ವ್ಯಕ್ತಿಯ ಪ್ರಭಾವ ನಡೀತದೆ ಅಂತ ಅನ್ನುವುದಕ್ಕೆ ಒಂದು ಸಾಕ್ಷಿ. ಮನವಿ ಕೊಟ್ಟಿದ್ದೇವೆ. ಮುಖ್ಯಾಧಿಕಾರಿಗಳು ನಮ್ಮ ಮಾತನ್ನು ಕೇಳಿದ್ದಾರೆ. ತಾನು ಸಮಸ್ಯೆಗಳ ಪರಿಹಾರಕ್ಕೆ ಪ್ರಯತ್ನಿಸ್ತೇನೆ ಅಂತ ಹೇಳಿದ್ದಾರೆ. ನಾವು ಸಹ ಒಂದೆರಡು ತಿಂಗಳು ಅವರಿಗೆ ಕಾಲಾವಕಾಶ ಕೊಟ್ಟು ನಂತರ ಸಮಸ್ಯೆಗಳು ಬಗೆಹರಿದಿದ್ದರೆ ಜನರ ಮಧ್ಯೆ ಹೋಗಿ ಜನರ ಅಭಿಪ್ರಾಯವನ್ನು ಸಂಘಟಿಸಿ, ಜನರನ್ನು ಸಂಘಟಿಸಿ ಹಂತ ಹಂತವಾಗಿ ಹೋರಾಟಗಳನ್ನು ಸಂಘಟಿಸಬೇಕು ಅಂತ ಹೇಳಿ ನಾಗರಿಕ ಸಮಿತಿ ತೀರ್ಮಾನಿಸಿದೆ.
ಪಟ್ಟಣ ಪಂಚಾಯತ್ ನಮ್ಮ ಸಾರ್ವಜನಿಕರು ಎಲ್ಲ ದಾಖಲಾತಿಗಳನ್ನು ಕಂಪ್ಯೂಟ್ರಲ್ಲಿ ಫೀಡ್ ಮಾಡಿದರೆ ಭಾರಿ ಒಳ್ಳೇದು. ಮೊದಲೇ ಒಂದು ಸಲ ಫೀಡ್ ಮಾಡಿದ್ದೀನಿ ಅಂತ ಹೇಳಿದ್ರು, ಅದೊಂದು ಸರಿಯಾಗಿಲ್ಲ. ಯಾಕೆಂದರೆ ಕೆಲವೊಂದು ಸಲ ಕಳೆದ ವರ್ಷದ್ದು ಆಚೆ ವರ್ಷದ್ದು ನೀವು ತಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅದು ಜನರಿಗೆ ತುಂಬ ತೊಂದರೆ ಆಗ್ತದೆ. ಬಂದು ಪುನಃ ಹೋಗೋದು ಅದೆಲ್ಲ ಭಾರಿ ಕಷ್ಟ ಆಗ್ತದೆ. ಅದರಿಂದ ಅವರು ಕಂಪ್ಯೂಟ್ರಲ್ಲಿ ಫೀಡ್ ಮಾಡಿ ಪ್ರತಿಯೊಬ್ಬರಿಗೂ ಒಂದು ಅನುಕೂಲವಾಗಿ ಮಾಡೋದು ಒಳ್ಳೆಯದು. ಅದೇ ರೀತಿ ಬೆಳಗಿನವರ ಇದು ಕಸ ತರುವಾಗ ಕೆಲವರೆಲ್ಲ ಮನೆ ಮನೆಯಲ್ಲಿ ಮುಂದುಗಡೆ ಕೆಲವರು ಪ್ಲಾಸ್ಟಿಕ್ಗಳನ್ನು ಹಾಕಿ ಇಟ್ಟಿರ್ತಾರೆ. ಆ ನಾಯಿಗಳು ತಗೊಂಡು ಬಂದು ಅದನ್ನೆಲ್ಲ ಇಡೀ ರೋಡ್ ಇಡೀ ಚೆಲ್ತದೆ. ಇದು ಮುನ್ಸಿಪಾಲ್ಟಿಗೆ ಎರಡನೇ ಕೆಲಸ ಅದು. ಅದರಿಂದ ನಾಯಿಗಳ ಹಾವಳಿಯನ್ನು ಸ್ವಲ್ಪ ಕಮ್ಮಿ ಮಾಡೋದು ಭಾರಿ ಒಳ್ಳೆ. ಮುನ್ಸಿಪಾಲ್ಟಿ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಟ್ಯಾಕ್ಸ್ಗಳು, ಅದು ನೀರಿನ ಟ್ಯಾಕ್ಸ್ ಇರ್ಬೋದು, ಮನೆ ಟ್ಯಾಕ್ಸ್ ಇರ್ಬೋದು, ಯಾವುದೇ ದಾಖಲಾತಿಗಳನ್ನ ಮೊದಲೊಂದು ಅವರು ಹೇಳ್ತಾರೆ ಕಂಪ್ಯೂಟರ್ನ ಫೀಡ್ ಮಾಡಿದ್ದೀವಿ ಅಂತ ಹೇಳಿದರು. ಈಗ ಹೋದರೆ ಅವರು ಪುನಃ ಹಳೆ ದಾಖಲೆಗಳನ್ನ ತಗೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಆಗಿಲ್ಲ ಅಂತ ಅರ್ಥ ಆಯ್ತು ಅದು.